Chittapur ತಾಯಿಯಾರಿ ಭಾಳ ಭರ್ಜರಿಯಾಗಿ ನಡೀತಾ ಇದೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಆಲ್ ಓವರ್ ಕರ್ನಾಟಕ ಭಾಳ ಉಲ್ಲಾಸವಾಗಿದ್ದಾರೆ. ನಾವೆಲ್ಲ ಬಸ್ಸುಗಳು ಜೀಪ್ಗಳು ಮಾಡಿಕೊಂಡು ಚಿತ್ತಾಪುರಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಚಿತ್ತಾಪುರದ ಆರ್ ಎಸ್ ಎಸ್ ಪಥಸಂಚಲನಕ್ಕೆ ನೀವು ಅಡ್ಡ ಅಡ್ಡಗಾಲಿ ಆಗ್ತಾ ಇದ್ದೀರಾ ಸರ್?
ನಾವು ಅಡ್ಡಿಗಾಲ ಹಾಕ್ತಾ ಇಲ್ಲ, ನಾವು ನಮ್ಮ ವೇನಲ್ಲಿ ನಾವು ಹೋಗ್ತಾ ಇದ್ದೀವಿ.
ಓಕೆ. ಭೀಮ್ ಆರ್ಮಿ ಜೊತೆ ಯಾವ ಯಾವ ದಲಿತ ಸಂಘಟನೆಗಳು ಬೆಂಬಲ ಸಿಕ್ಕಿದೆ ಸರ್?
ಭೀಮ್ ಆರ್ಮಿ ಜೊತೆ ಎಲ್ಲ ನಮ್ಮ ಸಹೋದರ ಸಂಘಟನೆಗಳು ಏನೇನಿದ್ದಾವೆ ಕರ್ನಾಟಕದಲ್ಲಿ, ದಲ ದಲಿತ ಸಂಘಟನೆಗಳು, ಎಲ್ಲ ಸಂಘಟನೆಯವರು ಮ್ಯಾಕ್ಸಿಮಮ್ ಎಲ್ಲ ಸಂಘಟನೆಗಳು ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ ಸರ್. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ಬರು ಬಹಿರಂಗವಾಗಿ ಹೇಳ್ಕೊಂಡಿದ್ದಾರೆ, ಅವರೆಲ್ಲರೂ ನಮ್ಮ ಜೊತೆ ಇರ್ತಾರೆ ಸರ್.
ಸಚಿವ ಪ್ರಿಯಾಂಕ ಖರ್ಗೆ ಅವರು ಬಹಿರಂಗವಾಗಿ ಪ್ರಾಯೋಜಕರಾಗಿದ್ದೇವೆ ಎಂದಿದ್ದಾರೆ ಸರ್. ಪ್ರಿಯಾಂಕ ಖರ್ಗೆ ಅವರ ಮಾತಿಗೆ ಏನಂತೀರಾ ಸರ್?
ಸರ್, ಯಾರು ನಮಗೆ ಪ್ರಾಯೋಜಕ ಕೊಟ್ಟಿಲ್ಲ. ಅವರು ಯಾಕೆ ಹೇಳಿದ್ದಾರೆ ಅಂದರೆ ಆ ಮಾತು ಆರ್ ಎಸ್ ಎಸ್ಗೆ ಯಾರು ಪ್ರಾಯೋಜಕತ್ವ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಸರ್. ನಾವು ಯಾರಿಂದನೂ ಒಂದು ಪೈಸೆ ತೊಗೊಂಡಿಲ್ಲ, ನಮ್ಮ ಸ್ವಂತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಸರ್, ರೈತ ಸಂಘಟನೆಗಳು, ಕ್ರೈಸ್ತ ಸಮುದಾಯ ಮತ್ತು ಕುರುಬ ಸಂಘಟನೆಗಳು ಅನುಮತಿ ಕೋರಿ ಕೋರ್ತಾ ಇದ್ದಾರೆ ಸರ್ ಕೋರ್ಟ್ಗೆ, ನಮಗೂ ಪಥಸಂಚಲನಕ್ಕೆ.
ಹ್ಞೂ ಹ್ಞೂ ಸಂವಿಧಾನಿಕ ಎಲ್ಲರಿಗೂ ಹಕ್ಕಿದೆ ಸರ್. ಸಂವಿಧಾನದಲ್ಲಿ ಅದು ಪರ್ಮಿಷನ್ ಕೊಡೋದು ಬಿಡೋದು ಅಲ್ಲಿ ಆಡಳಿತಕ್ಕೆ ಬಿಟ್ಟಿದ್ದು, ಅಲ್ಲಿ ಆಡಳಿತ ಸರ್ಕಾರಕ್ಕೆ ಬಿಟ್ಟಿದ್ದು. ಅವರು ಅವ್ರೇನು ನಿರ್ಧಾರ ತಗೋತಾರೆ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಸರ್.
ಸರ್, ನವೆಂಬರ್ ಎರಡಕ್ಕೆ ಕೋರ್ಟ್ ಅನುಮತಿ ಕೊಟ್ಟರೆ ನಿಮ್ಮ ಹೋರಾಟ ಹೇಗಿರುತ್ತೆ ಸರ್?
ನವಂಬರ್ ಎರಡಕ್ಕೆ ಕೋರ್ಟ್ ಅನುಮತಿ ಕೊಟ್ಟರೆ ಭಾಳ ಸೈದ್ಧಾಂತಿಕವಾಗಿರುತ್ತೆ, ಶಿಸ್ತಾಗಿರುತ್ತೆ. ನಾವು ಜನರಿಗೆ ಸಂವಿಧಾನದ ಅರಿವನ್ನು ಮೂಡಿಸ್ತೀವಿ. ಭಾಳ ಸಿಸ್ಟಮೆಟಿಕ್ಕಾಗಿ ನಾವು ಒಂದು ಪಥಸಂಚಲನವನ್ನು ಚಿತ್ತಾಪುರ ತಾ ನಗರದ ಪ್ರಮುಖ ಬೀದಿಗಳಲ್ಲಿ ನಾವು ಮಾಡ್ತೀವಿ ಸರ್.
ಸರ್, ಈಗ ನಿಮ್ಮ ಜೈ ಭೀಮ್ ಅವರಿಂದ ಏನೇನು ಕೋರ್ಟಿಗೆ ಅನುಮತಿ ಕೋರಿದ್ದೀರಾ ಸರ್?
ಪಥಸಂಚಲನ ಮಾಡಲು ಕೋರಿದ್ದೀವಿ. ಜೊತೆಗೆ ನಮಗೆ ಪಥಸಂಚಲನದಲ್ಲಿ ಒಂದು ನೀಲಿ ಶಾಲು, ಸಂವಿಧಾನದ ಪೀಠಿಕೆಯ ಒಂದು ಪ್ರತಿ, ಜೊತೆಗೆ ರೈಫಲ್ಲು ಅಥವಾ ಖಡ್ಗ ಅಥವಾ ಕೋಲು ಯಾವುದಾದ್ರೂ ಒಂದು ಪರ್ಮಿಷನ್ ಕೊಡಿ ಪಥಸಂಚಲನದಲ್ಲಿ ಹಿಡಿದುಕೊಂಡು ಹೋಗಲಿಕ್ಕೆ ಅಂತ ಕೇಳಿದ್ದೀವಿ ಸರ್.
Thank you.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.